ಇಲಕಲ್ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕೊನೆಗೂ ಶಾಸಕ ವಿಜಯಾನಂದ ಕಾಶಪ್ಪನವರು ನುಡಿದ ಹಾಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕೆ ಒದಗಿ ಬಂದಿದೆ ಕಾಂಗ್ರೆಸ್ ಪಕ್ಷದ ಕೇವಲ ಎಂಟು ನಗರಸಭೆ ಸದಸ್ಯರಿದ್ದರೂ ಬಿಜೆಪಿ ಜೆಡಿಎಸ್ ಪಕ್ಷೇತರ ಅಭ್ಯರ್ಥಿಗಳು ಒಂಬತ್ತು ಸದಸ್ಯರು ಕಾಂಗ್ರೆಸ್ಗೆ ಬೆಂಬಲ ನೀಡಿದ್ದಲ್ಲದೆ ಕುನಗುಲ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಒಂದು ಮತ ಸೇರಿ ಒಟ್ಟು ಹದಿನೆಂಟು ಮತಗಳ ಪಡೆದ ಸುಧಾರಾಣಿ ಮುರುಗೇಶ್ ಸಂಗಂ ಅಧ್ಯಕ್ಷ ಸ್ಥಾನ ಒಲಿದು ಬಂದರೆ ಬಿಜೆಪಿಯಿಂದ ಗೆದ್ದಿದ್ದ ಕಾಳಮ್ಮ ಜಕ್ಕ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ನೀಡಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದರು ಕಾಂಗ್ರೆಸ್ ಮತ್ತು ಬಿಜೆಪಿ ಜಿದ್ದಾಜಿದ್ದಿಯ ಇಲಕಲ್ ನಗರಸಭೆ ಚುನಾವಣೆಯಲ್ಲಿ ಕೊನೆಗೂ ಶಾಸಕ ವಿಜಯಾನಂದ ಕಾಶಪ್ಪನವರವರು ಮೇಲುಗೈ ಸಾಧಿಸಿದ್ದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿರಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು ಅದೇ ಹುಲಗುನ್ ಮತಕ್ಷೇತ್ರದ ಶಾಸಕರು ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ಮಾಡುವುದನ್ನು ನುಡಿಯುತ್ತಾರೆ ನುಡಿದಿದ್ದನ್ನೇ ಮಾಡುತ್ತಾರೆ ಇದು ಒಂದು ಉದಾಹರಣೆಯಾಗಿದೆ ಸಭೆಯ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇವತ್ತು ನಡೆದಿದ್ದು ಇವತ್ತು ನಮ್ಮ ಪಕ್ಷದ ಇವತ್ತು ಸದಸ್ಯರಾದಂಥ ಶ್ರೀಮತಿ ಉದಾರಾಣಿ ಸಂಗಮ್ ಅವರು ಅಧ್ಯಕ್ಷರಾಗಿ ಇದಕ್ಕೆ ತಾನೇ ಆಯ್ಕೆಯಾಗಿದ್ದಾರೆ ಮತ್ತು ಶ್ರೀಮತಿ ಕಾಳಮ್ಮ ಜಕ್ಕ ಅವರು ಇವತ್ತು ಉಪಾಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ ಆಯ್ಕೆಯಾಗಿದ್ದಾರೆ ಸುಮಾರು ಹದಿನೆಂಟು ಸದಸ್ಯರು ನಮ್ಮ ಅಧ್ಯಕ್ಷರ ಪರವಾಗಿ ಉಪಾಧ್ಯಕ್ಷರ ಪರವಾಗಿ ಮತವನ್ನು ಚಲಾಯಿಸಿದ್ದಾರೆ ನಮ್ಮ ಪಕ್ಷದ ಕೇವಲ ಎಂಟು ಚುನಾಯಿತ ಸದಸ್ಯರು ಇವತ್ತು ಬೇರೆ ಬೇರೆ ಪಕ್ಷದ ಇದು ಭಾರತೀಯ ಜನತಾ ಪಕ್ಷದ ಆರು ಜನ ಸದಸ್ಯರು ಮತ್ತು ಉಳಿದ ಒಬ್ಬ ಪಕ್ಷೇತರ ಅಭ್ಯರ್ಥಿ ಮತ್ತು ಇಲ್ಲಿನ ಇತರ ಪಕ್ಷದ ಮೂರು ಜನ ಒಟ್ಟಾರೆ ಒಂಬತ್ತು ಜನ ಇವತ್ತು ನಮಗೆ ಬೆಂಬಲವನ್ನು ಸೂಚಿಸಿ ಇವತ್ತು ನಮ್ಮ ಪಕ್ಷದ ಜೊತೆಗೆ ವಿಲೀನವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಮ್ಮೆ ಇವತ್ತು ಅವಕಾಶವನ್ನು ಇನ್ಕಲ್ ನಗರ್ಸೆ ಅವಕಾಶವನ್ನು ಇವತ್ತು ಕಲ್ಪಿಸಿಕೊಟ್ಟಿದ್ದಾರೆ ನನ್ನ ಮೊಟ್ಟ ಮೊದಲಲ್ಲೂ ನನ್ನ ಎಲ್ಲ ನಮ್ಮ ಪಕ್ಷದ ಸದಸ್ಯರಿಗೆ ಹಾಗೂ ಭಾರತೀಯ ಜನತಾ ಪಕ್ಷದ ಸದಸ್ಯರು ಏನು ಇವತ್ತು ಆ ಪಕ್ಷದ ಆಡಳಿತವನ್ನು ಬೇಸತ್ತು ಏನು ಕಳೆದ ಮೂರುವರೆ ವರ್ಷದಲ್ಲಿ ಯಾವುದೇ ಅಭಿವೃದ್ಧಿಯನ್ನು ಕಾಣದೇ ಇರೋ ಕಾರಣಕ್ಕೆ ಇವತ್ತು ನಮ್ಮ ಕೈ ಜೋಡಿಸಿದ್ದಾರೆ ಅವರು ನಮ್ಮ ಬೆಂಬಲ ಬೆಂಬಲವನ್ನು ಸೂಚಿಸಿದ್ದಾರೆ ಅದರಂತೆ ಇನ್ನುಳಿದಂಥ ಸದಸ್ಯರು ಪಕ್ಷೇತರ ಅಭ್ಯರ್ಥಿ ಆಗಿರ್ಬೋದು ಅದು ಹಿಂದೆ ಜೆ ಡಿ ಎಸ್ ಒಂದು ಪಕ್ಷದ ಸ್ಪರ್ಧಿಸಿ ಅವರು ಗೆದ್ದಿದ್ರು ಇನ್ನು ಇಬ್ಬರು ಸದಸ್ಯರು ಅವರು ಕೂಡ ಇವತ್ತು ನಮಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅವರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರ ವತಿಯಿಂದ ನಾನು ಇವತ್ತು ಧನ್ಯವಾದಗಳನ್ನು ಧನ್ಯವಾದಗಳನ್ನ ಇವತ್ತು ಇವತ್ತೇನು ಇದು ರಾಜಕಾರಣದ ಒಂದು ತಂತ್ರಕ್ಕೆ ಕುತಂತ್ರ ಅಂತ ಟಿಟ್ ಫಾರ್ ಟ್ಯಾಟ್ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಯಾಕಂದರೆ ಕಳೆದ ಐದು ವರ್ಷದಲ್ಲಿ ರಾಜ್ಯದಲ್ಲಿ ಆಡಳಿತ ಮಾಡಿರುವಂತಹ ಭಾರತೀಯ ಜನತಾ ಪಕ್ಷ ಎಷ್ಟೊಂದು ಬೇಸತ್ತುಗೊಂಡಿದೆ ಅಂದರೆ ಜನರ ಮಧ್ಯೆ ಇವತ್ತು ಲೋಕಸಭಾ ಚುನಾವಣೆ ಉದಾಹರಣೆ ಆಗಿರ್ಬೋದು ಇವತ್ತು ಕಳೆದ ವಿಧಾನಸಭಾ ಚುನಾವಣೆ ಕೂಡ ಉದಾಹರಣೆ ಆಗಿ ಕೊಡೋಕ್ಕೆ ಇಚ್ಛೆ ಪಡ್ತೇನೆ ಈಗೂ ಮಾತಾಡ್ತಾರ ಅವರು ಮೂವತ್ತು ಸಾವಿರದಲ್ಲಿ ಗಾಳಿಯಲ್ಲಿ ಗೆದ್ದು ಬಿಟ್ಟ ಅಂತೇಳಿ ಗಾಳಿಯಲ್ಲಿ ಏನು ಹಾರಿ ಹಾರಿಬರ್ತಾವ ಮತ್ತು ಗಾಳಿಯಲ್ಲಿ ಮತವನ್ನು ಹಾರಿಸೋಕೆ ಸಾಧ್ಯತೆ ದೊಡ್ಡ ಹುಡುಗ ದೊಡ್ಡ ಮಾತಾಡ್ತಾನೆ ಹಂಗೆ ಅದಕ್ಕೆ ಅವ್ನು ದೊಡ್ಡ ಅನ್ನೋದು ಮತ್ತೆ ನಾನು ದೊಡ್ಡನೇ ಅಂತ ಅವನು ಅವನು ಎಂದೂ ಶಾನೆ ಆಕೆ ಆಗ್ಬೋದು ಯಾಕಂದರೆ ರಾಜಕಾರಣಿಗೆ ಒಂದು ಜವಾಬ್ದಾರಿ ಬೇಕು ಒಂದು ನಡವಳಿಕೆ ಬೇಕು ಮಾತಾಡುವಂಥ ಸೈನಿಕರು ಬೇಕು ಆಮೇಲೆ ನಡ್ಕೊಳ್ಳುವಂಥದ್ದು ಕೂಡ ಭಾಳ ಅಗತ್ಯ ಇರುತ್ತೆ ಕೊಟ್ಟ ಮಾತಿಗೆ ತಪ್ಪದಂಥ ನಡೆಯ ನಡೆದಿದ್ದರೆ ನಡೆದಿದ್ದರೆ ಇವತ್ತು ಯಾಕೆ ಭಾರತೀಯ ಜನತಾ ಪಕ್ಷದ ಸದಸ್ಯರು ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ರು ಇನ್ನು ಅರ್ಥ ಮಾಡ್ಕೋಬೇಕು ಯಾಕಂದರೆ ಸುಮ್ಮನೆ ಯಾರನ್ನೋ ನಾಲಾಯಕ ಅನ್ನೋದು ಯಾರು ನಾಲಾಯಕರು ಅನ್ನೋದು ಈ ತಾಲೂಕಿನ ಮತಕ್ಷೇತ್ರದ ಜನತೆ ತೋರಿಸಿದ್ದಾರೆ ಈಗ ನಾಲಾಯಕರು ಯಾರು ಒಳ್ಳವರು ಯಾರು ಯಾರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಅಭಿವೃದ್ಧಿ ಕೆಲಸ ಕೂಡ ಜನರು ನೋಡಿದ್ದಾರೆ ಈಗಲೂ ನೋಡ್ತಾರೆ ಈಗ ಕಳೆದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ ಅಂತ ಬಸ್ನ ಮಾಡ್ತಾರೆ ಅಭಿವೃದ್ಧಿ ಮಾಡಿ ತೋರಿಸ್ತೀನಿ ಮಾಡ್ತಾಯಿದ್ದೀವಿ ಆಲ್ರೆಡಿ ಗಿರಿಕಲ್ ನಗರಕ್ಕೆ ಒಂದು ಸುಂದರ ನಗರವನ್ನು ಮಾಡಬೇಕು ಅನ್ನೋದು ಒಂದು ನನ್ನ ಕನಸಿದೆ ನನ್ನ ಬಾಲ್ಯ ಜೀವನದಿಂದ ನಾನು ಇಲ್ಲಿ ಬೆಳೆದಂಥ ಯಾಕಂದರೆ ನಾನು ಹೇಳ್ತಾ ಇರ್ತೀನಿ ಪದೇ ಪದೇ ಎಲ್ಲರಿಗೂ ಹುಟ್ಟಿದ್ದು ಬೆಳೆದಿದ್ದು ನಾನು ಹುಡುಗನ್ ಬಂದ ಕ್ಷೇತ್ರದಲ್ಲಿ ಹುಟ್ಟಿದ್ದು ಬೆಳೆದಿದ್ದು ಯಾರು ಅಲ್ಲಿ ಅವ್ರಿಗೆ ಅವ್ರಿಗೇ ಕಬ್ರಿರುತ್ತೆ ಅವ್ರಿನ ಅಭಿವೃದ್ಧಿ ಬಗ್ಗೆ ಅವರಿನ ಚಿಂತಿನ ಬಗ್ಗೆ ಎಲ್ಲೋ ಹುಟ್ಟಿ ಎಲ್ಲೋ ಬಂದು ಇಲ್ಲಿ ರಾಜಕಾರಣಕ್ಕೋಸ್ಕರ ಬಂದಂಥವ್ರಿಗೆ ಆ ಒಂದು ಕಳಕಳಿ ಆಸಕ್ತಿ ಇರೋದಿಲ್ಲ ಅನ್ನೋದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದವರೇ ನಮಗೆ ಬೆಂಬಲವನ್ನು ಸಾಕು ಕೊಟ್ಟಿದ್ದಾರೆ ಅದಕ್ಕೆ ಇನ್ನಾದರೂ ಮಾತಾಡೋದನ್ನು ಬಿತ್ತು ಈ ಗೊಳ್ಳು ಶಬ್ದಗಳನ್ನು ಮಾತಾಡಿದ್ರೆ ಯಾರೂ ಕೇಳೋದಿಲ್ಲ ಗೌಡ ಅಂತ ಹೇಳುತ್ತ ಅದೇ ಹೇಳ್ತೀನಿ ನಾನು ಆಗಲಿಲ್ಲ ಅವನಿಗೆ ಇನ್ನೊಂದು ಊರು ಗೌಡ ನಮ್ಮ ಊರಿಗೆ ಕರಾ ಕಟ್ಟಕ್ಕೆ ಬೂಟ ಅಂತ ಅದಕ್ಕೆ ಅವನು ಕರಾ ಕಟ್ಟೋಕೆ ಗೂಟಿದ್ದಂಗೆ ಇಲ್ಲಿ ನಮ್ಮ ತಾಲೂಕಿಗೆ ಅವನು ಗೌಡ ಹಾಕಿ ಸಾಧ್ಯ ಇಲ್ಲ ಈ ತಾಲೂಕಿಗೆ ಬಂದು ಯಾಕೆ ಗೌಡ ಹಾಕಾನ ಅಲ್ಲೆ ಕೇಳಕ್ಕೆ ಹೋಗಿ ಗೌಡ ಆಗಟ್ಟು ಹಾ ದಿಗ್ಸೂರು ತಾಲೂಕಿಗೆ ಹೋಗಿ ಗೌಡ ಹಾಕೊಂಡು ರಾಯಚೂರು ತಾಲೂಕಿಗೆ ಹೋಗಿ ಗೌಡ ಆಗಲ್ಲ ಇಲ್ಲಿ ನಮ್ಮ ತಾಲೂಕಿನ ಗೌಡ ಅಂತಾನ ಗೌಡಕಿ ನಡೆಯೋದಿಲ್ಲ ಇಲ್ಲಿ ಗೌಡಕಿ ಕೇಳೋದಕ್ಕೂ ನಾವು ನಿಂತಿಲ್ಲ ನಿಂದಿರೋದು ಇಲ್ಲ ಇದು ಒಂದು ಸಾಂಕೇತಿಕವಾಗಿ ಅವನಿಗೆ ಟಿ ಫಾರ್ ಟ್ಯಾಟ್ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ಇಲ್ಲಿ ಮಾಡಿದ್ದೀನಿ ನೀನು ಇವತ್ತು ಅನುಭವಿಸು ಇವತ್ತು ಅದು ಕಾಲ ಚಕ್ರ ತಿರುಗ್ತಾ ಇರುತ್ತಂತ ನಿಂದಿರೋದಿಲ್ಲ ಅದಕ್ಕೆ ಯಾವತ್ತು ಏನೋ ಅಪಸ್ಪದವಾಗಿ ಮಾತಾಡಿ ಇವತ್ತು ಏನು ಯಾರನ್ನೋ ತೆಗಳಿದ್ರೆ ನೀನು ತೆಗ್ಳಿದ್ರೆ ಜನ ತೆಗಿಬೇಕಲ್ಲ ಜನರಿಗೆ ಗೊತ್ತಿದೆ ಏನು ಮಾಡಿದ್ದೀವಿ ಈ ಮತಕ್ಷೇತ್ರದಲ್ಲಿ ಕಳೆದ ಐವತ್ತು ವರ್ಷದ ಥರ ಅಷ್ಟು ಮಾಡ್ತಾ ಇದ್ವಿ ನಮ್ಮ ತಂದೆ ಆದಿಯಾಗಿ ತಾಯಿ ಆದಿಯಾಗಿ ನಾನು ಒಂದೇ ಮಂತ್ರದಲ್ಲಿ ಮೂರು ಜನ ಇವತ್ತು ಶಾಸಕರಾಗಿ ಇವತ್ತು ಆಯ್ಕೆ ಮಾಡಿದಂಥ ನನ್ನ ಪವಿತ್ರವಾದ ಮತಕ್ಷೇತ್ರ ಇದು ಹೃದಯ ಕ್ಷೇತ್ರ ಇವತ್ತು ಇಳಕಲ್ ನಗರ ನನ್ನ ಗುರಿ ಇದೆ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದು ಎಲ್ಲ ಜನರನ್ನು ಎಲ್ಲ ಜಾತಿಯವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗೋದು ಇವ್ರತನ ಕೋಮುವಾದತನ ಇವತ್ತೇನು ಆ ಜಾತಿ ಈ ಜಾತಿ ಅನ್ಕೊಂಡು ಅಲ್ಪಸಂಖ್ಯಾತರನ್ನ ತಗೊಳ್ಳುವಂಥದ್ದು ಇನ್ನೊಂದು ಸಮುದಾಯನ ತೆಗೊಳ್ಳುವಂಥದ್ದು ಸ್ವತಃ ತಮ್ಮ ಪಕ್ಷದ ಸದಸ್ಯರೇ ಅವ್ರು ಬಿ ಫಾರ್ಮ್ ಕೊಟ್ಟು ಗೆದ್ದಂಥವ್ರೆ ವಿಶ್ವಾಸ ಉಳಿಸ್ಕೊಳ್ಳೋಕ್ಕಾಗಿಲ್ಲ ಈ ಮನುಷ್ಯನಿಗೆ ಪಾಪ ಅನೇಕ ಜನ ಕಣ್ಣೀರು ಹಾಕಿದ್ರು ನನ್ನ ಮುಂದೆ ಅಭಿವೃದ್ಧಿ ಆಗಿಲ್ಲ ಒಂದು ಅವ್ರ ವಾರ್ಡ್ನಲ್ಲಿ ಕೆಲಸಗಳಾಗಿಲ್ಲ ಆ ಒಂದು ಕಾರಣಕ್ಕೆ ಇವತ್ತು ನನ್ನನ್ನು ನೆನೆ ಬಂದಿದ್ದಾರೆ ಅವರಿಗೆ ನಾನು ವಿಶ್ವಾಸದ ಮಾತನ್ನು ಕೊಡ್ತೀನಿ ಖಂಡಿತವಾಗಿ ಈ ಮುಂದಿನ ಅವಧಿಯಲ್ಲಿ ಏನು ಕೇವಲ ಹದಿನೈದು ಹದಿನಾರು ತಿಂಗಳ ಇವತ್ತು ಅವರ ನಗರಸಭೆಯ ಅವಧಿ ಇದೆ ಆ ಅವಧಿಯಲ್ಲಿ ಅವರ ಎಲ್ಲ ವಾರ್ಡ್ಗಳಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ನಡೀಬೇಕು ಸರ್ಕಾರದಿಂದ ಅನು ತರುವಂಥ ದಮ್ಮು ತಾಕತ್ತು ನನ್ನ ಹೇಳ್ತಾ ಇದ್ದೀನಿ ದಮ್ಮು ತಾಕತ್ತು ಅಂತ ಮಾತಾಡ್ತಾನೆ ನಾವು ಮತ್ತೆ ದಮ್ಮು ತಾಕತ್ತಿದ್ದಲೇ ಇದನ್ನು ತೋರಿಸಿದ್ದೀನಿ ದೊಡ್ಡವ್ರ್ ಗೌಡ ಇನ್ನೂ ಭಾಳ ಐತಿ ನಿಮಗೆ ತೋರಿಸೋದನ್ನು ಮಾತಾ ಒಳ್ಳೆಕ್ಕೆ ಇಚ್ಛೆ ಧನ್ಯವಾದ